ನಮಸ್ಕಾರ ವೀಕ್ಷಕರೇ, ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಹಂಪಸಂದ್ರ ಗ್ರಾಮದಲ್ಲಿ ಭಾನುವಾರದಂದು ಅಂಬೇಡ್ಕರ್ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕ್ರಮವಾಗಿ ಊರಿನ ಮಧ್ಯೆ ಇರುವ ಅಂಬೇಡ್ಕರ್ ಭವನದ ಮುಂಭಾಗ ಶನಿವಾರ ರಾತ್ರಿ ಸುಮಾರು 3ರಿಂದ 4 ಗಂಟೆಯ ಸಮಯದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸ್ಥಾಪಿಸಲಾಗಿದೆ. ಇದನ್ನು ವಿರೋಧಿಸಿ ವಾಲ್ಮೀಕಿ ನಾಯಕ ಸಮುದಾಯದವರು ಅಂಬೇಡ್ಕರ್ ಪುತ್ಥಳಿಗೆ ಅಡ್ಡವಾಗಿ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನು ಇಟ್ಟಿದ್ದು ಎರಡೂ ಜನಾಂಗಗಳ ನಡುವೆ ತೀವ್ರ ವಿವಾದಕ್ಕೆ, ಅದರಲ್ಲೂ ಉದ್ವಿಗ್ನ ಪರಿಸ್ಥಿತಿಗೆ ಕಾರಣವಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಯಾದ ಕುಶಾಲ್ ಚೌಕ್ಸೇರವರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಮಹೇಶ್ ಎಸ್ ಪತ್ರಿರವರು ಸ್ಥಳಕ್ಕೆ ಧಾವಿಸಿ ಎರಡೂ ಸಮುದಾಯದ ಮುಖಂಡರುಗಳನ್ನು ಮನವೊಲಿಸಿದರು.
140 ಸೆಕ್ಷನ್ ಜಾರಿ ಮಾಡಿದರೆ ಸಂತೋಷ, ಒಪ್ಕೊಂತೀವಿ. ಆದರೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತಕ್ಕಂಥ ಕಾಲ ಈ ತಾಲೂಕಿನ ದಲಿತರು ನಿರ್ಧಾರ ತಗೊಂತಾರೆ. ಇಡೀ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಹಂಸಂದ್ರ ಚಲೋ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನಾವು ದಲಿತರ ಶಕ್ತಿ ಏನು ಅಂತ ನಾವು ತೋರಿಸ್ತೀವಿ. ಅವ್ರು ವಿರೋಧ ಮಾಡ್ತಾ ಇಲ್ಲ, ನಾವು ಅವ್ರನ್ನ ಯಾರನ್ನ ವಿರೋಧ ಮಾಡ್ತಾ ಇಲ್ಲ. ನಾವು ದಲಿತರ ಶಕ್ತಿ ಏನಂತ ಇದೇನಾದ್ರೂ ಪೊಲೀಸವರು ಮನಗಂಡು ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ದಲಿತ ಸಮುದಾಯಕ್ಕೆ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾವಂತರು ಹಂಸಂದ್ರ ಚಲೋ ಇಡೀ ಊರನ್ನ ದಿಗ್ಭ್ರಮ ಮಾಡ್ತಕ್ಕಂಥ ಜನಸಂಖ್ಯೆಯನ್ನು ಸೇರಿ ನಾವು ಅವ್ರಿಗೆ ಕಣ್ ತರಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಅವ್ರ ವಿರುದ್ಧ.
ಈ ಸೈಟ್ ಬಂದು ಡಾಕ್ಟರ್ BR ಅಂಬೇಡ್ಕರ್ ಭವನ ಏನಿದೆಯಲ್ಲ, ಅದರ ಸಮುದಾಯ ಭವನ, ಅದರ ಮುಂದೆ ಇರುವಂತಹ ಒಂದು ಜಾಗ. ನಮ್ಮ SC ಸಮುದಾಯದವ್ರದ್ದು ಏನಂತಂತಂದರೆ, ಇದು ನಮ್ಮ ಮುಂದೆ ಇರೋ ಜಾಗ, ಇದು ನಮ್ಗೆ ಅನುಕೂಲ ಆಗುತ್ತೆ, ಅದಕ್ಕೆ ನಾವು ನಮಗೆ ಕೊಡಿ, ಈ ಜಾಗನ ನಮಗೆ ಕೊಡಿ ಅಂತ ಹೇಳಿ ಅವರು ಒಂದು ಕೇಳ್ತಾರೋ ಬೇಡಿಕೆ. ಇವರು.
ವಾಲ್ಮೀಕಿ ಬಗ್ಗೆ ಮಾತ್ರ ತುಂಬ ಗೌರವವಿದೆ. ಅದನ್ನು ಅವರು ಪರಿಗಣಿಸಬೇಕಿತ್ತು. ಪಾಪ ಅದು ಪರಿಗಣಿಸಬೇಕಿತ್ತು. ಅವ್ರಿಗೆ ಯಾವ ರೀತಿ ಪಾಪ ತಿಳಿಸಿರೋರು, ಯಾವ ರೀತಿ ತಿಳಿಸಿರೋರು ಗೊತ್ತಿಲ್ಲ. ಇಂಥ ಘಟನೆಗಳು ಮರುಕಳಿಸ್ದಂಗೆ ಅದು ಇಲ್ಲಿಗೆ ಬಂದಾಗಬೇಕು. ಇಲ್ದಿದ್ರೆ ನಮ್ಮ ತಾಲೂಕಿಂದ ತುಂಬ ಉಗ್ರವಾದ ಹೋರಾಟವನ್ನು ಮಾಡೋದಕ್ಕೆ, ಉಗ್ರವಾದ ಹೋರಾಟ ಮಾಡೋದಕ್ಕೆ ಜನಾಂಗದ ನಾಯಕರಾದ ಅಶೋಕ್ ಕುಮಾರಣ್ಣವರು ಕೂಡ ಬಂದು ಮನವೊಲಿಕೆ ಮಾಡಿದ್ರು ಕೂಡ ಇನ್ನು ಮುಂದೆ ನೀವು ಕೂಡ ಹಂಸಂದ್ರ ಗ್ರಾಮಕ್ಕೆ ಬರಬಾರ್ದು ಅನ್ನೋ ಒಂದು ಬಿಕ್ಕಟ್ಟನ್ನು ಕೂಡ ಅವರು ಮಾಡಿದ್ದಾರೆ. ಇದೆಲ್ಲ ಸಹಿಸಲಾಗದಂಥ ತಪ್ಪುಗಳು. ಮುಂಬರುವ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠ ದಲಿತರು ಕಲಿಸ್ಬೇಕಾಗುತ್ತೆ. ಅದಕ್ಕೆ ತಾವೆಲ್ಲರೂ ಇವತ್ತೇನು ಇಲ್ಲಿ ಹಂಸಂದ್ರದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನೀವೆಲ್ಲ ವೀಕ್ಷಣೆ ಮಾಡಿದ್ದೀರಾ. ಮುಂದೆ ಇದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದು ನೀವು ಕೂಡ ದಲಿತರ ಬಗ್ಗೆ ಒಂದು ಸ್ವಲ್ಪ ಪ್ರತ್ಯೇಕವಾದಂಥ ಸ್ಥಾನಮಾನ ಕೊಟ್ಕೊಂಡು ಪೇಪರಲ್ಲಿ ಮತ್ತು ಟಿವಿಯಲ್ಲೆಲ್ಲ.
ವರದಿ ಕೃಷ್ಣಮೂರ್ತಿ ಕಿಟ್ಟಿ, ಗೌರಿಬಿದನೂರು.